ನನ್ನ ಹೆಸರು ಜಯಮ್ಮ ಅಂತೇಳಿ, ಬನ್ನೇರುಘಟ್ಟ ರೋಡು ಕೊಟ್ಟಿಗೆರೆಯಿಂದ ಬಂದಿದ್ದೀವಿ. ನಾವು ಹೋದ ವರ್ಷ ಬಂದು ಅಕ್ಟೋಬರ್ 8ನೇ ತಾರೀಕಿಲ್ಲಿ ಅಡ್ಮಿಟ್ ಆಗಿದ್ದು. ನನಗೆ ತುಂಬ ಸೀರಿಯಸ್ ಆಗಿದ್ದೆ, ನಡೆಯೋಕ್ಕಾಗ್ತಾ ಇರಲಿಲ್ಲ, ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ, ಎದ್ದು ಕುತ್ಕೊಳಕ್ಕಾಗ್ತಾ ಇರಲಿಲ್ಲ, ಮಲ್ಕೊಳಕ್ಕಾಗ್ತಾ ಇರಲಿಲ್ಲ. ಎತ್ಕೊಂಬಂದು ಇಲ್ಲಿ ಮಲಗಿಸಿದ್ರು ನನ್ನ. ಈಗ ಇಲ್ಲಿ ಮೆಡಿಷನು 21 ದಿವಸ ಅಡ್ಮಿಟ್ ಮಾಡಿದರು ನನ್ನ. ಒಬ್ಬರು ಬಂದು ನಾನು ಎತ್ಕೊಂಡು ಹೋಗಬೇಕಾಗಿತ್ತು, ಎತ್ಕೊಂಬರ್ಬೇಕಾಗಿತ್ತು, ಆ ಥರ ಇತ್ತು. ಈಗ ಇಲ್ಲಿ ಮೆಡಿಷನ್ ತಗೊಂಡ್ಮೇಲೆ ನನಗೆ ಚೆನ್ನಾಗಾಗಿದೆ, ಕೈ ಕಾಲೆಲ್ಲ ಚೆನ್ನಾಗಿದೆ, ಮನೆಯಲ್ಲಿ ಕೆಲಸ ಮಾಡ್ಕೊತೀನಿ, ಓಡಾಡ್ತಾ ಇದ್ದೀನಿ ನಾನು. ಇವಾಗ ನನಗೆ ಆರಾಮಾಗಿದೆ. ನಿಮಗೂ ಏನನ್ನ ಪ್ರಾಬ್ಲಮ್ ಇದ್ದರೆ ಬಂದು ಇಲ್ಲಿ ಅಡ್ಮಿಟ್ ಆಗಿ ನೀವು ಬಂದು ಇಲ್ಲಿ ತೋರಿಸ್ಕೋಬೇಕು. ಈಗ ನಾನೇ ಬಂದಿದ್ದೀನಿ, ಇನ್ನೂ ಸ್ವಲ್ಪ 80% ನಾನು ಚೆನ್ನಾಗಾಗಿದೆ, ಇನ್ನೂ 20% ಸ್ವಲ್ಪ ಕೈ ಕಾಲು ಸ್ವಲ್ಪ ಜೋಮಾಗಿದೆ, ಅದಕ್ಕೋಸ್ಕರ ಬಂದು ಮೆಡಿಷನ್ ತಗೊತಾ ಇದ್ದೀನಿ. ನೀವು ಬಂದು ತಗೋಬೇಕು ಇಲ್ಲಿ. ನೀವು ಬಂದು ಇಲ್ಲಿ ನೀವು ನಿಮ್ಗೇನು ಪ್ರಾಬ್ಲಮ್ ಇದೆ ಹೇಳಿ ಸ್ವಾಮೀಜಿಗಳ ಹತ್ರ ನೀವು ತಗೋಬೇಕು. ನಾನು ಮನೆಯಲ್ಲಿ ಈಗ ಎಲ್ಲ ಕೆಲಸನೂ ಮಾಡ್ಕೊತೀನಿ, ನಡೆಯೋಕ್ಕಾಗ್ತಾ ಇರಲಿಲ್ಲ, ಈಗ ನಡೀತೀನಿ ನಾನು, ಎಲ್ಲ ಚೆನ್ನಾಗಾಗಿದೆ ನನಗೆ.